ಅಭಿನಂದನೆ ಮಾಡ್ತಾ ಇದ್ದೀರಿ.
ನಮ್ಮ ಪೊಲೀಸ್ ಅಧಿಕಾರಿಗಳಾದಂಥ D Y S P Basavaraj Eligar ಅವರು ಅಣ್ಣ ಬಸವಣ್ಣನವರ ಮತ್ತು ಬಸವಾದಿ ಶರಣರ ಸುಮಾರು ಎಂಟುನೂರಕ್ಕೂ ಹೆಚ್ಚು ವಚನಗಳನ್ನ ಇಂಗ್ಲೀಷ್ನಲ್ಲಿ ಭಾಳ ಅಚ್ಚುಕಟ್ಟಾಗಿ ಭಾಳ ಶ್ರಮವನ್ನು ವಹಿಸಿ ಜಾಗರೂಕತೆಯಿಂದ ಅದನ್ನು ಅನುವಾದ ಮಾಡಿ ಇವತ್ತು ವಚನ ಸಾಹಿತ್ಯ ಕೇವಲ ಕನ್ನಡದ ಜನರಿಗೆ ಇರಬಾರ್ದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದು ಜನರಿಗೆ ತಲುಪಬೇಕು. ತನ್ಮೂಲಕ ನಮ್ಮ ಶ್ರೇಷ್ಠವಾದಂಥ ವಚನಗಳು, ಏನು ವಚನಕಾರರ ವಚನಗಳಿದಾವೆ, ಬಸವಾದಿ ಶರಣರ ವಚನಗಳು, ಅದು ವಿಶ್ವವ್ಯಾಪ್ತಿ ಆಗಬೇಕು, ವಿಶ್ವದ ತುಂಬ ಹರಡಬೇಕು ಅಂಥೇಳಿ ಒಂದು ಪ್ರಾಮಾಣಿಕ ಪ್ರಯತ್ನ ಓರ್ವ ಅಧಿಕಾರಿ, ಪೊಲೀಸ್ ಅಧಿಕಾರಿ ಮಾಡಿದ್ದು ಭಾಳ ಸ್ತುತ್ಯವಾದಂಥ ಭಾಳ ದೊಡ್ಡ ಕೆಲಸ. ಇದನ್ನು ಅವರಿಗೆ ನಾನು ಹೃದಯಪೂರ್ವಕವಾಗಿ ಅದನ್ನು ಈ ಬುಕ್ಕವನ್ನು ಈಗ ಬಿಡುಗಡೆಗೊಳಿಸ್ತೇವೆ. ಅವರಿಗೆ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನೂ ಹೆಚ್ಚಿನ ಕಾರ್ಯಗಳು ಅವರಿಂದ ಮತ್ತು ಅವರಿಂದ ಪ್ರೇರಣೆಗೊಂಡು ಇನ್ನಿತರರು ಕೂಡ ಈ ರೀತಿ ಇವತ್ತು ಸಹ ಪ್ರಯತ್ನಗಳ ಮುಂದುವರಿಲಿ ಅಂಥೇಳಿ ಆಶಿಸ್ತೇನೆ.
ಸರ್, ಈಗ ಬಸವಣ್ಣವರು ಸಾಂಸ್ಕೃತಿಕ ನಾಯಕ ಘೋಷಣೆ ಆಗಿದೆ ಸರ್.
ರಾಜ್ಯ
ಕಾರ್ಯಕ್ರಮಗಳು ಇನ್ನೂ ಚಟುವಟಿಕೆ ಸರ್ಕಾರದಿಂದ ಸರ್ ಮತ್ತೆ
ಹಾಂ, ಅಲ್ಲ, ಇದು ಮೊನ್ನೆ ಲಾಸ್ಟ್ ಟೈಮ್ ಇದರಲ್ಲಿ ವಿಧಾನಸೌಧ ಮುಂದೆ ಅದು ಆಯಿತು, ಚ ನಡೆದಿದೆ, ಚಟುವಟಿಕೆ ನಡೆದಿದ್ದಾವೆ. ಈ ಒಂದು ಸಮಿತಿನೂ ಕೂಡ ಮಾಡ್ತಾ ಇದ್ದಾರೆ. ಒಂದು
ಸರ್, ರಾಜ್ಯ ಉಸ್ತುವಾರಿ ಬರ್ತಾ ಇದ್ದಾರೆ,
ಸರ್, ಇವತ್ತು ಸುರ್ಜೇವಾಲ ಅವರು ರಾಜ್ಯ ಪ್ರವಾಸದಲ್ಲಿ
ಹಾಂ
ರಾಜ್ಯ ಉಸ್ತುವಾರಿ ಬರ್ತಾ ಇದ್ದಾರೆ ರಾಜ್ಯಕ್ಕೆ.
ಬರ್ತಾರೆ ರಾಜ್ಯ ಉಸ್ತುವಾರಿಗಳು, ಅವ್ರ ಕರ್ತವ್ಯ, ಅವ್ರು ಬರಬೇಕು. ಬ ಅವಾಗ ಅವಾಗ ಬರ್ತಾರೆ, ಸಭೆಗಳನ್ನ ಮಾಡ್ತಾರೆ, ಸರ್ಕಾರದಲ್ಲಿ ಏನೇನು ನಡೀತದೆ, ಪಕ್ಷದಲ್ಲಿ ಏನು ನಡೀತಾ ಇದೆ ಅಂಥೇಳಿ ಅದನ್ನು ಇದು ಮಾಡುವಂಥ ರುಟೀನ್ ಅದು.
ಅಲ್ಲ, ರುಟೀನ್ ಅನ್ನೋದಕ್ಕೂ ಅಸಮಾಧಾನ ಹೊರಹಾಕಿದ ಸಮಯದಲ್ಲಿ ಬಂದಿದ್ದಕ್ಕೆ ಮಾತು ಬಂತು.
ಮೊದಲಿನ ಥರ ಬರ್ತಾ ಇಲ್ಲ.
ಹಾಗೇನಿಲ್ಲ ಅಂತ ಇದು ನೋಡಿ, ಯಾವಾಗಲೂ ಬರ್ತಾ ಇರ್ತಾರೆ ಅವರು, ರುಟೀನ್ ಆಗಿ ಇವತ್ತು ಸಹ ಅವ್ರು ಬರ್ತಾ ಇರ್ತಾರೆ. ಅವರು ಬಂದು ಎಲ್ಲರನ್ನೂ ಅಭಿಪ್ರಾಯಗಳನ್ನ ಕೇಳ್ತಾರೆ, ಇದು ಮಾಡ್ತಾರೆ. ಸರ್ಕಾರ ಯಾವ ನಡೆದಿದೆ, ಪಕ್ಷ ಯಾವ ರೀತಿ ಸಂಘಟನೆ ನಡೆದಿದೆ, ವಿವಿಧ ಕಾರ್ಯಕ್ರಮಗಳ ಬಗ್ಗೆ, ಪಕ್ಷದ ಕಾರ್ಯಕ್ರಮಗಳ ಬಗ್ಗೆ ಅವರು ಕಾಲ ಕಾಲಕ್ಕೂ ಅವರು ಅದನ್ನು ಅರಿವು ಮಾಡ್ತಿರ್ತಾರೆ.
ದಸರಾ ವೇಳೆಗೆ ಸಿ ಎಂ ಬದಲಾಗ್ತಾರೆ ಅಂತ ಆರ್ ಅಶೋಕ್ ಹೇಳ್ತಾರೆ.
ಯಾರು?
ದಸರಾ ಇನಾಗ್ರೇಷನ್ ಬೇರೆ ಮಾಡ್ತಾರೆ.
ಆರ್ ಅಶೋಕ್
ಆರ್ ಅಶೋಕ್ ಅವರು ಮೊದಲು ಅವ್ರದ್ದು ಕುರ್ಚಿ ಉಳ್ಸ್ಕೊಳಕ್ಕೆ ಹೇಳ್ರು. ಡೆಲ್ಲಿಗೆ ಹೋಗಿ ಕೂತಿದ್ರು ಆರ್ ಅಶೋಕ್ ಅವರು. ದಸರಾ ಒಳಗೆ ಅವ್ರ ಕುರ್ಚಿ ಬದಲಾವಣೆ ಆಗುತ್ತದೆ, ಅವ್ರು ತಮ್ಮದು ಹೇಳಿರ್ಬೇಕು ಅವ್ರದ್ದು. ಆರ್ ಅಶೋಕ್ ಅವ್ರ ಕುರ್ಚಿ ಬದಲಾಗ್ತಿರ್ಬೇಕು ಬಹುಶಃ. ತಮ್ಮ ಕುರ್ಚಿ ಬಿಟ್ಟಿದ್ದಾರೆ. ಹಾಂ, ತಮ್ಮದು ಅವ್ರದ್ದೇ ಇಲ್ಲ, ಬೇರೆಯವ್ರದ್ದು ಕುರ್ಚಿ ಬಗ್ಗೆ ಏನು ವಿಚಾರ ಮಾಡ್ತೀರಿ?
ತಮ್ಮದೇ ನೆಲೆಯಲ್ಲಿ ಅಂತೀರಿ.
ಸರ್, ಆ ರೀತಿ ಬೆಳವಣಿಗೆ ನಿಜನಾ ಸರ್? ಹೆಂಗೆ ಆ ರೀತಿ ಬೆಳವಣಿಗೆ ಸಿ ಎಂ ಬದಲಾವಣೆ?
ಯಾವುದು ಯಾವ ರೀತಿ ಅಂಥದ್ದು ಯಾವುದೂ ಕೂಡ ಇಲ್ಲ. ನಮ್ಮ ಪಕ್ಷದಲ್ಲಿ ಯಾವುದೇ ಊಹಾಪೋಹ, ಯಾರದೇ ಹೇಳಿಕೆಗಳಿಗೆ ಯಾವುದೇ ಬೆಲೆ ಇಲ್ಲ. ನಮ್ಮ ಪಕ್ಷದಲ್ಲಿ ಇವತ್ತು ದಿವಸ ಏನೇ ಇದ್ದರೂ ಕೂಡ ಅದು high command, A I C C ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಶ್ರೀಮತಿ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು ಮತ್ತು ನಮ್ಮ ಕಾಂಗ್ರೆಸ್ ವರಿಷ್ಠರು ಏನಿದ್ದಾರೆ, ಸಿ ಡಬ್ಲ್ಯೂ ಸಿ ಇದೆ, ಅವರೆಲ್ಲ ಕೂಡ ಕಾಲ ಕಾಲಕ್ಕೂ ನಿರ್ಧಾರ ಮಾಡ್ತಾರೆ. ಹೀಗಾಗಿ ಯಾರದೇ ಹೇಳಿಕೆಗಳು, ಮಾಧ್ಯಮದ ಹೇಳಿಕೆಗಳು, ವೈಯಕ್ತಿಕ ಹೇಳಿಕೆಗಳು, ಎಂ ಬಿ ಪಾಟೀಲ್ ಹೇಳಿಕೆ ಯಾವುದು ಕೂಡ ಏನು ಅದರಿಂದ ವಿಶೇಷ ಅರ್ಥ ಕಲ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಎರಡು ಎರಡೂವರೆ ವರ್ಷದ ಕರಾರಾಗಿತ್ತು.
ಯಾರು ಹೇಳಿದಾರೆ? ನಿಮ್ಗೆ ಗೊತ್ತಿದೆಯಾ? ನಿಮ್ಮ ಮುಂದೆ ಏನಾದರೂ ಆಗಿತ್ತಾ? ಏನು ಅಗ್ರಿಮೆಂಟ್ ಮಾಡಿದಾರೆ ನಿಮ್ಮ ಮುಂದೆ? ನಮಗೆ ಗೊತ್ತಿರೋ.
ಸರ್, ಹೊಸಬಾಳೆ ಅವರು ಹೊಸಬಾಳೆ ಅವರು ಜಾತ್ಯತೀತ ಆ, ಸಮಾಜವಾದ ಮತ್ತು ಜಾತ್ಯತೀತ ಪದ ಪೀಠಿಕೆಯಲ್ಲಿ
ಹಾಂ ನೋಡಿ, ಸಮಾಜವಾದ ಜಾತ್ಯತೀತ ತಪ್ಪೇನಿದೆ? ಈಗ ಅಣ್ಣ ಬಸವಣ್ಣವರು, ಬಸವಾದಿ ಶರಣರು, ಏನ್ರಿ ಬುದ್ಧ, ಆಮೇಲೆ ನಾರಾಯಣ ಗುರು, ಸ್ವಾಮಿ ವಿವೇಕಾನಂದ ಎಲ್ಲರೂ ಹೇಳಿದ್ದೇನು ಜಾತ್ಯತೀತನಲ್ಲ, ಸರ್ವ ಜನಾಂಗದ ಶಾಂತಿಯ ಬೀಡು ಕುವೆಂಪು ಅವರು ಹೇಳಿದರು. ತಪ್ಪೇನಿದೆ ಅದರಲ್ಲಿ?
ಆ ಪದ
ಜಾತ್ಯತೀತ ಸೆಕ್ಯುಲರ್ ಇದರಲ್ಲಿ ತಪ್ಪೇನಿದೆ?
ಆ ಪದಗಳೇ ಇರಬಾರ್ದು.
ಆದರೆ ನಾವು ಕಮ್ಯುನಲ್ ಅಂತ ಇರ್ಬೇಕು ಅಂದರೆ ಅಂದರೆ ನಾವು ಕಮ್ಯುನಲ್ ಪದ ಸೇರಿಸ್ಬೇಕಾ?
ಅಂದ್ರೆ ಸರ್, ಅದ್ರ ಅಂಬೇಡ್ಕರ್
ನಾವು ಕೋಮುವಾದಿಗಳು ಅಂತ ಹೇಳ್ಬೇಕಾ ಜೋರಾಗಿ?
ಅಂದ್ರೆ ಅಂಬೇಡ್ಕರ್ ಅವ್ರು ಬರದೇ ಇರಲಿಲ್ಲ, ಅದ್ರ ನಡು ಸೇರಿಸಿದ್ದಾರೆ.
ಆ
ಮೂಲ ಪೀಠಿಕೆಯಲ್ಲಿ ಶಬ್ದ ಇರಲಿಲ್ಲ, ಇವ್ರು ಚೇಂಜ್ ಮಾಡಿದ್ದಾರೆ ಕಾಂಗ್ರೆಸ್.
ಅಂಬೇಡ್ಕರ್ ಬರದೇ ಇರಲಿಲ್ಲ, ಇವ್ರು ಸೇರಿಸಿದ್ದಾರೆ ಆಮೇಲೆ.
ನೋಡಿ, ಅದ್ರ ಅದರಿಂದ ಏನು ನಿಮಗೆ ಇದೆ? ಇವತ್ತು ಸೆಕ್ಯುಲರು ಮತ್ತು ಜಾತ್ಯತೀತ ಅನ್ನೋ ಪದಗಳು ಅದರಿಂದ ಇವತ್ತು ಸಹ ಇನ್ನಷ್ಟು ನಮ್ಮ ಸಂವಿಧಾನ ಬಲಗೊಳ್ತದೆ.
ಯಾಕಂದ್ರೆ ಬಿಜೆಪಿ ಅವರು ಸಂವಿಧಾನ ಬದಲಾವಣೆ ಮಾಡ್ತೀನಿ ಅನ್ನೋದಕ್ಕೆ ಇದು ಪುಷ್ಟಿ ಕೊಡ್ತಾ ಇದ್ದಾರೆ.
ಅದು ನೋಡಿ, ಸು ಬಿ ಜೆ ಪಿಯವರು ಸಂವಿಧಾನ ಬದಲಾವಣೆ ಮಾಡೋದು ಬೇರೆ ಸಲುವಾಗಿ, ಮನುವಾದ ಮನುಸ್ಮೃತಿ ಸಲುವಾಗಿ. ನಾವು ಅದನ್ನು ಭಾರತ ರಾಷ್ಟ್ರ ಏನಿದೆ ಸರ್ವ ಜನಾಂಗ ಶಾಂತಿಯ ತೋಟ ಅಂತ ಹೇಳಿ ಹೇಳಿದೀವಲ್ಲ, ಆ ಥರ ಇರಲಿಕ್ಕೆ ಇವತ್ತು ಸಹ ನಮ್ಮಲ್ಲಿ ಅದನ್ನು ಇವತ್ತು ಅಮೆಂಡ್ಮೆಂಟ್ ಮಾಡಿರ್ಬೋದು. ತಪ್ಪು ಅಮೆಂಡ್ಮೆಂಟ್ಸ್ ಏನು ಮಾಡಿಲ್ಲಲ್ಲ. ಹಾನಿಯಾಗುವಂಥದ್ದು, ದೇಶಕ್ಕೆ ನುಕ್ಸಾನ ಆಗುವಂಥದ್ದು, ಎಲ್ಲ ಜಾತಿ ವರ್ಗದವ್ರನ್ನ ಸರಿಸಮಾನವಾಗಿ ಕಾಣುವಂಥದ್ದಲ್ವಾ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರ್ಥನೂ ಕೂಡ ಅದೇ ಇತ್ತಾ?
ಹೊಸಬಾಳೆ ಅವರು ಹೇಳಿ ಸರಿಯಲ್ಲ, ಹೊಸಬಾಳೆ ಅವರು ಹೇಳಿ ಸರಿಯಲ್ಲ.
ಆ ಅವ್ರು ಹೇಳಿದ ಸರಿಯಲ್ಲ, ಟೆಕ್ನಿಕಲ್ ಆಗಿ ಮಾತಾಡ್ತಾ ಇದಾರೆ ಅಷ್ಟೇ.
ಎಸ್.